Hi guys, welcome back to my YouTube channel. ಇವತ್ತು ನಮ್ಮ ಮನೇಲಿ ನಮ್ಮ ಅಜ್ಜಿ ಗಿಣ್ಣು ಮಾಡ್ತಾ ಇದ್ದಾರೆ. ಅದನ್ನ ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ. ಈಗ ಗಿಣ್ಣೆಲ್ಲ ಕುದಿಸಿದರೆ ಇದಕ್ಕೆ ಏನೇನು ಬೇಕು ನೋಡ್ಕೊಬರೋಣ. ನೆನೆಸಿರೋ ಅವಲಕ್ಕಿ, ಕಾಯಿ ತುರಿ, ಹಾಗೆ ಬೆಲ್ಲ. ಹೈ ಫ್ಲೇಮಲ್ಲಿ ಕುದಿಸಿದ ನಂತರ ಈಗ ಹಾಲು ಗಟ್ಟಿ ಆಗ್ತಾ ಬರ್ತಿದೆ.
Audio beat preview.
ಈಗ ಹಾಲು ಕುದ್ದಿದೆ. ಹಾಲು ಕುದ್ದಿದ ನಂತರ ಈಗ ನಾವು ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಬೇಕು.
Audio beat preview.
ಈಗ ಕಾಯಿ ತುರಿ ಮಿಕ್ಸ್ ಆಗಿದೆ. ಅದಕ್ಕೆ ನೆನೆಸಿರೋ ಅವಲಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಿ.
Audio beat preview.
ಅವಲಕ್ಕಿ ಮಿಕ್ಸ್ ಆಗಿದೆ. ಈಗ ಬೆಲ್ಲ ಹಾಕ್ತಾ ಇದ್ದಾರೆ. ಲೋ ಫ್ಲೇಮಲ್ಲಿ ಬೆಲ್ಲ ಕರಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈಗ ಬೆಲ್ಲ ಎಲ್ಲ ಕರಗಿ ಗಿಣ್ಣು ಸವಿಯಲು ಸಿದ್ಧವಾಗಿದೆ. ಈಗ ಇದ್ರ ಜೊತೆ ನಮ್ಮ ಅಜ್ಜಿ ಗಿಣ್ಣು ಕೇಕು ಕೂಡ ಮಾಡಿದ್ದಾರೆ. ಇದನ್ನು ನಾವು ಫಸ್ಟ್ ಡೇ ಗಿಣ್ಣು ಹಾಲಿಂದ ಮಾತ್ರ ಮಾಡೋಕ್ಕೆ ಸಾಧ್ಯ. ಓಕೆ ಗೈಸ್, ಈಗ ಗಿಣ್ಣು ರೆಡಿ ಆಗಿದೆ. ನಾವು ಗಿಣ್ಣು ಹಾಲಲ್ಲಿ ಈ ಥರ ಗಿಣ್ಣು ಮಾಡ್ಬೋದು ಮತ್ತು ಗಿಣ್ಣು ಕೇಕು ಮಾಡ್ಬೋದು. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.